ನಾನು ಬಹಳಷ್ಟು ವರ್ಷಗಳಿಂದ ಅತಿಯಾಗಿ ಪ್ರೀತಿಸ್ಕೊಂಡು ಆರಾಧಿಸ್ಕೊಂಡು ಬರ್ತಾ ಇರ್ತಕ್ಕಂತಹ ಆರಾಧ್ಯ ದೈವ ವ್ಯಕ್ತಿ ಅಂತಂದ್ರೆ ರಾಯರು. ಮೋಕ್ಷ ಪಡ್ಕೊಳ್ಳೋ ಅವಕಾಶ ಇದ್ರು ಭಕ್ತರಿಗೋಸ್ಕರ ಇಲ್ಲೇ ಉಳಿದು ಹೋದ ಪರಮದಯಾಳು ರಾಯರು. ರಾಯರು ಅಂತ ಬಂದಾಗ ಎರಡು ವಾಕ್ಯಗಳು ಬಹಳಷ್ಟು ಕೇಳಲಿಕ್ಕೆ ಸಿಗುತ್ತೆ. ಮೊದಲನೇದು, ಕರೆದಾಗ ಬರುವ, ಕರೆದಲ್ಲಿಗೆ ಬರುವ, ಕರೆದಂತೆ ಬರುವ ಅಂತ. ಅಂದ್ರೆ ಅದೆಂಥದ್ದೇ ಪರಿಸ್ಥಿತಿ ಆಗ್ಲಿ, ಅದೆಂಥದ್ದೇ ಸ್ಥಳ ಆಗ್ಲಿ, ನಾವ್ ಯಾವ ತರ ರಾಯರ್ನ ಕರಿತೀವೋ ಅವ್ರು ಅದೇ ತರ ಬಂದು ಅನುಗ್ರಹಿಸ್ತಾರೆ ಅಂತ. ತಂದೆಯಾಗಿ ಕರೆದ್ರೆ ತಂದೆಯಾಗಿ, ಮಗುವಾಗಿ ಕರೆದ್ರೆ ಮಗುವಾಗಿ, ಸ್ನೇಹಿತನಾಗಿ ಕರೆದ್ರೆ ಸ್ನೇಹಿತನಾಗಿ, ಆ ಸ್ಥಳದಲ್ಲಿ ಆ ಸ್ಥಾನದಲ್ಲಿ ನಿಂತು ನಮ್ಮನ್ನ ಕಷ್ಟಗಳಿಂದ ಹೊರಗಡೆ ತಗೊಂಡ್ ಬರ್ತಾರೆ ಅಂತ. ಎರಡನೇ ವಾಕ್ಯ, ರಾಯರ ಬಳಿ ನಿಮ್ಮ ಕಷ್ಟಗಳನ್ನ ಹೇಳಬೇಡಿ, ನಿಮ್ಮ ಕಷ್ಟಗಳಿಗೆ ಹೇಳಿ ನನ್ನ ಜೊತೆ ರಾಯರಿದ್ದಾರೆ ಅಂತ. ಆ ನಂಬಿಕೆ, ರಾಯರಿದ್ದಾರೆ ಅನ್ನೋ ನಂಬಿಕೆ ನಿಮ್ಮ ಜೊತೆ ಶಕ್ತಿಯಾಗಿ ನಿಮ್ಮನ್ನ ಕಷ್ಟಗಳಿಂದ ಹೊರಗಡೆ ತಗೊಂಡ್ ಬರುತ್ತೆ. ರಾಯರೇ ಶಕ್ತಿಯಾಗಿ ನಿಮ್ಮನ್ನ ಹೊರಗಡೆ ಕರ್ಕೊಂಡ್ ಬರ್ತಾರೆ. ರಾಯರು ದ್ವೈತ ಸಿದ್ಧಾಂತವನ್ನ ಹೇಳ್ತಾ ಬಂದವರು. ಅದಕ್ಕೆ ವಿಷ್ಣು ಮೂಲ, ಕೃಷ್ಣ ಅಂದ್ರೆ ಪ್ರಾಣ ರಾಯರಿಗೆ. ರಾಮನ ಚರಿತ್ರೆ, ರಾಮನ ವ್ಯಕ್ತಿತ್ವವನ್ನ ಬೋಧಿಸ್ಕೊಂಡು ಬಂದ್ರು. ಸರಸ್ವತಿ ಅನುಗ್ರಹ ಇತ್ತು ರಾಯರಿಗೆ. ವೆಂಕಟೇಶ್ವರನ ಅನುಗ್ರಹದಿಂದ ಜನಿಸಿದವರು ರಾಯರು. ಲಕ್ಷ್ಮೀ ನರಸಿಂಹ ಅಂದ್ರೆ ಅತಿಯಾದ ಪ್ರೀತಿ ರಾಯರಿಗೆ. ಪ್ರಾಣದೇವರು ಆಂಜನೇಯ ಅಂದ್ರೆ ಅತಿಯಾದ ಪ್ರೀತಿ ರಾಯರಿಗೆ. ಈ ಎಲ್ಲಾ ದೇವರು ದೇವತೆಗಳು ಹಾಗೂ ನಮ್ಮ ನಡುವಿನ ಕೊಂಡಿ ರಾಯರು. ನಾವೇನೋ ಕೇಳ್ಕೊಂಡಾಗ ಅದು ಆಗದೆ ಇರ್ಬೋದು, ಆದ್ರೆ ನಮ್ಮ ಬದಲು ನಮ್ಮ ಪರವಾಗಿ ರಾಯರು ಕೇಳ್ಕೊಂಡಾಗ ಅದು ಖಂಡಿತ ಆಗತ್ತೆ. ಅಷ್ಟು ಪ್ರೀತಿ ಆ ದೇವರು ದೇವತೆಗಳಿಗೆ ರಾಯರನ್ನ ಕಂಡ್ರೆ. ರಾಯರು ಬಂದಾಗ, ರಾಯರು ಅಂತ ಬಂದಾಗ ಇನ್ನೊಂದು ವಾಕ್ಯ ಕೇಳಿಬರುತ್ತೆ, ನಿನ್ನ ಹತ್ರ ಬಂದವರು ಯಾವತ್ತೂ ಖಾಲಿ ಕೈಲಿ ವಾಪಸ್ ಹೋಗ್ಬಾರ್ದು ಅಂತ. ಅದನ್ನ ನಾವು ಪಾಲಿಸ್ಕೊಂಡು ರಾಯರ ಮೇಲೆ ನಂಬಿಕೆ ಇಟ್ಟು ಆ ಭಕ್ತಿಯಿಂದ ಮುಂದಕ್ಕೆ ನಡೆದ್ರೆ ಎಲ್ಲಾ ಕಷ್ಟಗಳು ಬಗೆಹರಿತವೆ. ಯಾವತ್ತೂ ನೆನ್ಪಿಟ್ಕೊಳ್ಳಿ, ರಾಯರಿದ್ದಾರೆ.